ಇವತ್ತು ಒಂದು ಒಳ್ಳೆ weight loss ಪೌಡರ್ನ ಮಾಡ್ತಾ ಇದ್ದೀನಿ. ಗ್ಯಾಸ್ಟ್ರಿಕ್ಕು ಏನೇ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಹಾಗೆಯೇ ನಾವು ತುಂಬ ವೆಯ್ಟ್ ಇದ್ರೂ, ಫ್ಯಾಟಿ ಫ್ಯಾಟಿ ಇದ್ರೂ ನಮ್ಮ ಫ್ಯಾಟ್ ಎಲ್ಲ ಕರಗುತ್ತೆ. ಹಾಯ್ ಹಲೋ ಎವರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು weight loss ಪೌಡರ್ನ ಮಾಡೋಣ ಬನ್ನಿ. ಯಾರೆಲ್ಲ ದಪ್ಪ ಇದೆಯಾ ದಪ್ಪ ಇದೆಯಾ ಅಂತ ಹೇಳ್ತಿರ್ತಾರೆ, ಅವರಿಗೆಲ್ಲ ಬಾಯಿ ಮುಚ್ಚು ಅಂತ ಒಂದು ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಹತ್ತು ಗ್ರಾಮ್ನಷ್ಟು ಅಜ್ವಾನ ಅಥವಾ ಓಂ ಕಾಳು ಅಂತ ಹೇಳ್ತಾರೆ ನೋಡಿ, ಅದನ್ನು ಹತ್ತು ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ನೀವು ಯಾವ್ದಾದ್ರು ಸ್ಪೂನ್ ಇತ್ತು ಅಂದರೆ ಸ್ಪೂನ್ ಮೆಜರ್ಮೆಂಟಲ್ಲಿ ಮಾಡ್ಕೋಬೋದು. ನಂದು food ಮೆಜರ್ ಮಾಡುವಂಥ ಮೆಷಿನ್ ಇದೆ, ಅದರಲ್ಲಿ ನಾನು ಮಾಡ್ಕೊಂಡಿದ್ದೆ. ಹತ್ತು ಗ್ರಾಮ್ನಷ್ಟು ಸೋಂಪನ್ನ ತೊಗೊಂಡಿದ್ದೀನಿ ನಾನು. ಹತ್ತು ಗ್ರಾಮ್ನಷ್ಟು ಸೋಂಪು, ಹಾಗೆಯೇ ಇಪ್ಪತ್ತು ಗ್ರಾಮ್ನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ನೀವು ಸಪ್ರೇಟ್ ಬೇಕಾದರೂ ಹುರ್ಕೋಬೋದು, ಇಲ್ಲ ಒಟ್ಟಿಗೆ ಬೇಕಾದರೂ ಹುರಿಬೋದು. ಕಡಿಮೆ ಕ್ವಾಂಟಿಟಿಲಿ ಇರೋದ್ರಿಂದ ನಾನು ಎಲ್ಲನೂ ಒಟ್ಟಿಗೆ ಹುರಿಯೋಣ ಅಂತೇಳಿ ನಾನು ಪ್ರತಿಯೊಂದು ಐಟಮ್ನು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಇಪ್ಪತ್ತು ಗ್ರಾಮ್ನಷ್ಟು ಅಗಸೆ ಬೀಜನ ತೊಗೊಂಡಿದ್ದೀನಿ ನಾನು. ಹಾಗೆಯೇ ಹತ್ತರಿಂದ ಹದಿನೈದು ಮೆಣಸಿನಕಾಳನ್ನು ತೊಗೊಂಡಿದ್ದೀನಿ. ಮೆಣಸಿನಕಾಳು ಹತ್ತರಿಂದ ಹದಿನೈದು ಸಾಕಾಗುತ್ತೆ, ಖಾರ ಆದರೆ ಚೆನ್ನಾಗಿರಲ್ಲ. ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಐಟಮನ್ನು ಕೂಡ ಹಾಕ್ಕೊಂಡು ನಾನು ಗ್ಯಾಸನ್ನು ಹಚ್ಚಿಟ್ಟಿದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ದಾಲ್ಚಿನ್ನಿ ಅಂದರೆ ಚಕ್ಕೆ ಕೂಡ ಹಾಕ್ಕೋಬೋದು. ನಾನು ಈಗ ಇಲ್ಲಿ ಚಕ್ಕೆನ ಹಾಕಿಲ್ಲ. ಚಕ್ಕೆ ಕೂಡ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ, weight loss ಕೂಡ ಆಗುತ್ತೆ. ನಾನು ಮಾಡ್ಕೋಬೇಕಾದ್ರೆ ಚಕ್ಕೆನ ಹಾಕಿಲ್ಲ, ಅಂದರೆ ವಿಡಿಯೋ ಮಾಡಬೇಕಾದ್ರೆ ಹಾಕಿರಲಿಲ್ಲ, ಆಮೇಲೆ ಚಕ್ಕೆನ ಹಾಕ್ಕೊಂಡಿದ್ದೆ. ಗ್ರೈಂಡ್ ಮಾಡಬೇಕಾದ್ರೆ, ಇಲ್ಲಿ ಉರಿಬೇಕಾದ್ರೆ ನಾನು ಮಿಸ್ ಮಾಡಿಕೊಂಡೆ, ವಿಡಿಯೋದಲ್ಲಿ ಹೇಳಿಲ್ಲ. ನೀವು ಬೇಕಂದರೆ ಚಕ್ಕೆ ಕೂಡ ಹಾಕ್ಕೊಳ್ಳಿ. ಚಕ್ಕೆ ಕೂಡ ಹಾಕ್ಕೊಳ್ಳೋದ್ರಿಂದ weight loss ತುಂಬಾ ಚೆನ್ನಾಗಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಹುರಿಯೋದಕ್ಕೆ ಹೋಗಬೇಡಿ, ಲೋ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲೇ ಹುರಿಯೋದ್ರಿಂದ ನಮಗೆ ಬೇಕಾಗಿರೋದು ಸ್ವಲ್ಪ ಬೆಚ್ಚಗಾಗಬೇಕು, ತುಂಬ ಬೆಚ್ಚಗಾಗೋದೇನು ಬೇಡ. ಈಗ ತಣ್ಣಗೆ ಆಗಿದೆ. ಪ್ರತಿಯೊಂದು ಐಟಮನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಐಟಮ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ತಣ್ಣಗಾದ್ಮೇಲೆ ಪ್ರತಿಯೊಂದನ್ನು ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನಾನು ಚಕ್ಕೆನ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಆ ಪೌಡರ್ನ ಆಮೇಲೆ ಮರೆತ್ಬಿಟ್ಟಿದ್ನಲ್ಲ ಅಂತೇಳಿ ಆ ಚಕ್ಕೆ ಪೌಡರ್ನ ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊತಾ ಇದ್ದೆ. ಚಕ್ಕೆನೂ ಇಂಪಾರ್ಟೆಂಟು, ಚಕ್ಕೆನೂ ಕೂಡ weight loss ಮಾಡೋದಕ್ಕೆ, ಎಲ್ಲಿ ದೇಹದಲ್ಲಿ ಸೇರ್ ಸೇರಿರ್ತಕ್ಕಂಥ ಕೊಬ್ಬಿನಂಶನ ಕೂಡ ಕಡಿಮೆ ಮಾಡುತ್ತೆ. ಆ ಕಾರಣಕ್ಕೋಸ್ಕರ ಚಕ್ಕೆನೂ ಕೂಡ ಇಲ್ಲಿ ನಾನು ಅಂದರೆ ಚಕ್ಕೆ ಪೌಡರು ಮಾಡಿ ಇಟ್ಕೊಂಡಿದ್ದೆ ಮನೆಯಲ್ಲೇ. ಆ ಚಕ್ಕೆ ಪೌಡರ್ನ ಆಮೇಲೆ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೆ ನಾನು. ನೀವು ಕೂಡ ಹಾಕ್ಕೊಳ್ಳಿ.
ಈಗ ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿಕೊಂಡು ಬಂದಿದ್ದಾಯಿತು. ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾದ ಮೇಲೆ, ಮಿಕ್ಸಿ ಜಾರು ಬಿಸಿ ಇರುತ್ತಲ್ವ, ತಣ್ಣಗಾದ ಮೇಲೆ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡು ನೀವು ಯಾವಾಗಲಾದ್ರೂ ಊಟಕ್ಕೂ ಮುಂಚೆ, ಬೆಳಗ್ಗೆ ಮಾರ್ನಿಂಗ್ ಟಿಫಿನ್ ಮಾಡೋಕ್ಕೂ ಮುಂಚೆ ಒನ್ ಅವರ್ ಮುಂಚೆ ಇದು ಒಂದು ಸ್ಪೂನನ್ನು ನೀರಿಗೆ ಹಾಕ್ಕೊಂಡು ಕುಡಿತಾ ಬಂದರೆ weight loss ಆಗುತ್ತೆ. ನೀವು ಜಾಸ್ತಿ ಮಾಡಿಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅಗಸೆ ಬೀಜ ಇದೆಲ್ಲ ಜಾಸ್ತಿ ಮಾಡಿಟ್ಕೊಂಡ್ರೆ ಅಷ್ಟು ಎಫೆಕ್ಟನ್ನು ಕೊಡೋದಿಲ್ಲ. ಎಷ್ಟು ಬೇಕೋ ಅಷ್ಟನ್ನು ಆವಾಗ ಅವಶ್ಯಕತೆಗಿದೆಯೋ ಆವಾಗಷ್ಟೇ ಮಾಡಿ ಮಾಡಿ ಇಟ್ಕೊಳ್ಳಿ. ಈಗ ಪೌಡರು ರೆಡಿಯಾಗಿದೆ. ಈ ಪೌಡರ್ನ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ನೀರನ್ನು ಹಾಕ್ಕೊಂಡು ಬಿಸಿ ನೀರಾದರೂ ಬಿಸಿ ನೀರನ್ನು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಮಾಡಿ, ಅಥವಾ ಬಿಸಿ ನೀರಿಗಾದರೂ ಹಾಕ್ಕೋಬೋದು, ತಣ್ಣೀರಿಗಾದ್ರೂ ಹಾಕ್ಕೋಬೋದು. ಬಿಸಿ ನೀರಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಎಫೆಕ್ಟನ್ನು ಕೊಡುತ್ತೆ. ಯಾಕೆಂದರೆ ಬಿಸಿ ನೀರು ಫ್ಯಾಟನ್ನು ಕರಗಿಸೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಬಿಸಿ ನೀರನ್ನು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ನನಗೆ ಎಷ್ಟು ಅವಶ್ಯಕತೆ ಬಿಸಿ ನೀರು ಕುಡಿತೀನೋ ಅಷ್ಟಕ್ಕೆ ನಾನು ಬಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕುಡಿತಾ ಬಂದರೆ, ಅಂದರೆ ನೀವು ಊಟ ಮಾಡೋದಕ್ಕಿಂತ ಮುನ್ ಒನ್ ಅವರ್ ಮುಂಚೆ ಈ ಡ್ರಿಂಕನ್ನು ಕುಡಿತಾ ಬಂದರೆ weight loss ಕಡಿಮೆ ಆಗುತ್ತೆ. ಹಾಗೆಯೇ ನೀವು food ತೊಗೋಬೇಕಾದ್ರೆ ಫುಡ್ಡನ್ನು ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ, ಲಿಮಿಟಲ್ಲಿ ಫುಡ್ಡನ್ನು ತೊಗೋತೀರಿ, ಆವಾಗ ನಮಗೆ weight loss ಕೂಡ ಆಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಕೊಡಬೇಕು. ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ friends. Thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.